ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅಂತ ನಾನು ಅನ್ಕೊಳ್ತೀನಿ. ನಾನು ನಿಮ್ಮ sukanya patil. ಇವತ್ತು ನಾನು ನಿಮ್ಗೆ ಒಂದು cabbage pallya ಮಾಡೋದು ಹೆಂಗಂತ ತೋರಿಸ್ತೀನಿ ರೀ. ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿ ನೋಡ್ತಾ ಇದ್ದೀರಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿರಿ. ಯಾಕಂದರೆ ನಿಮ್ಮ ಸಪೋರ್ಟ್ ನಮ್ಗೆ ಭಾಳ ಇಂಪಾರ್ಟೆಂಟ್ ಅದ. ಸೊ ಈ ಒಂದು cabbage pallya ಮಾಡೋಕೆ ಫಸ್ಟ್ ನಾವು ಪ್ಯಾನ್ ಮೇಲೆ ಪ್ಯಾನ್ ಇಟ್ಟು ಪ್ಯಾನ್ನಾಗ ಎಣ್ಣೆ ಹಾಕಿ ಹಿಂಗೆ ಕ್ಯಾಬೇಜ್ ಕಟ್ ಮಾಡಿರ್ತೀವಲ್ಲ, ಆ ಕ್ಯಾಬೇಜ್ನ ಎಲ್ಲ ಹಾಕಿಬಿಟ್ಟು ಚೆಂದಾಗಿ ಹುರ್ಕೋಬೇಕ್ರಿ. ಇದು ಒಂಚೂರು ಕೆಂಪು ಕಲರ್ ಅಥವಾ ಬ್ರೌನ್ ಕಲರ್ ಏನಂತೀವಿ ಅದು ಬರೋವರೆಗೂ ಒಂಚೂರು ಹುರ್ಕೋಬೇಕ್ರಿ. ಹುರ್ಕೊಳ್ಳೋದ್ರಿಂದ ಏನಾಗ್ತದೆ, ಪಲ್ಯ ಭಾಳ ಟೇಸ್ಟ್ ಬರ್ತದೆ. ಕ್ಯಾಬೇಜ್ನ ಹುರ್ಕೊಂಡಾದ್ಮೇಲೆ ನಾವೇನು ಮಾಡ್ಬೇಕಂದ್ರೆ, ನಾವು ಯಾವುದ್ರಾಗ ಪಲ್ಯ ಮಾಡ್ಬೇಕು ಅಂದ್ಕೊಂಡಿರ್ತೀವಿ ಆ ಒಂದು ಪಾತ್ರೆ ಅಥವಾ ಬೋಗಾಣಿ ಏನಂತಾರಲ್ಲ ಅದನ್ನು ಒಲೆ ಮೇಲಿಟ್ಟು ಅದಕ್ಕೆ ಒಂಚೂರು ಎಣ್ಣೆ ಹಾಕ್ರಿ. ಇದಕ್ಕೆ ಆಲ್ರೆಡಿ ನಾವು ಕ್ಯಾಬೇಜ್ನ ಹುರಿದಿರ್ತೀವಿ, ಹಾಗಾಗಿ ಎಣ್ಣೆ ಸ್ವಲ್ಪ ಹಾಕಿದರೆ ಸಾಕು. ಒಂದು ಸ್ವಲ್ಪ ಎಣ್ಣೆ, ಒಂದು ಸ್ಪೂನ್ ಎಣ್ಣೆ ಹಾಕಿ ಅದಕ್ಕೆ ಏನಂತಂದ್ರೆ ಎಣ್ಣೆ ಕಾದ್ಮೇಲೆ ಒಂದು ಜರ ಈ ಸಾಸ್ವೆ ಮತ್ತು ಜೀರಿಗೆ ಇರ್ತಾವಲ್ಲ ಅವನ್ನ ಹಾಕ್ಬೇಕ್ರಿ. ಅವು ಹಾಕಿದ್ಮೇಲೆ ಅವು ಚಟ್ಪಟ್ ಅನ್ಬೇಕು. ಚಟ್ಪಟ್ ಅಂದಮೇಲೆ ಏನು ಮಾಡ್ಬೇಕಂತಂದ್ರೆ ಕರ್ಬೇವು ಹಾಕ್ರಿ. ಕರ್ಬೇವು ಹಾಕಿದ್ಮೇಲೆ ಅದಕ್ಕೆ ಒಂದು ಕಟ್ ಮಾಡಿ ಇಟ್ಕೊಂಡಿರೋಂಥ ಒಂದು ಈರುಳ್ಳಿ ಹಾಕ್ರಿ. ಉಳ್ಳಾಗಡ್ಡಿ ಸ್ವಲ್ಪ ಸ್ಮ್ಯಾಶ್ ಮೆತ್ತಗಾಗಬೇಕು. ಒಂಚೂರು ಮೆತ್ತಗಾಗ್ತಿದ್ದಂಗೆ ಅದಕ್ಕೆ ನಾವು ಖಾರಕ್ಕೆ ಬೇಕಾದರೆ ನೀವು ಕೆಂಪು ಮೆಣಸಿನ್ಕಾಯಿ ಪೌಡ್ರನ್ನ ಹಾಕ್ಬೋದು, ಇಲ್ಲ ಅಂತಂದ್ರೆ ಹಸಿ ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ರಿ, ಅಥವಾ ಹಸಿ ಮೆಣಸಿನ್ಕಾಯಿನ ಕುಟ್ಟಿ ಹಾಕ್ರಿ. ನಿಮಗೆ ಹೆಂಗೆ ಬೇಕೋ ಹಂಗೆ ಹಾಕ್ರಿ. ಆಮೇಲೆ ಏನು ಮಾಡ್ಬೇಕಂದ್ರೆ ಅದಕ್ಕೆ ಟೊಮೆಟೊ ಹಾಕಬೇಕು. ಟೊಮೆಟೊ ಹಾಕೋದ್ರಿಂದ ಏನಾಗ್ತದೆ ಅಂದ್ರೆ ಪಲ್ಯ ಒಂದು ಸ್ವಲ್ಪ ಹುಳಿ ಟೇಸ್ಟ್ ಬರ್ತದೆ, ಚೆನ್ನಾಗಿರ್ತದೆ. ಆಮೇಲೆ ಈ ಟೊಮೆಟೊ, ಈರುಳ್ಳಿ ಇವೆಲ್ಲ ಮೆತ್ತಗಾಗಕ್ಕಂತ ಹೇಳಿ ನಾವು ಒಂಚೂರು ಅರಿಶಿನ ಮತ್ತು ಉಪ್ಪು ಹಾಕ್ಬೇಕ್ರಿ. ಉಪ್ಪು ಹಾಕಿ ಒಂಚೂರು ತಿರುವಿ ಅದನ್ನು ಮುಚ್ಚಿಡ್ರಿ. ಒಂದೆರಡು ನಿಮಿಷ ಮುಚ್ಚಿಟ್ರೆ ಅದು ಚೆಂದ ಮೆತ್ತಗಾಗ್ತದೆ. ಆಮೇಲೆ ಏನು ಮಾಡಿರಿ ಅಂತಂದ್ರೆ ಇದಕ್ಕೆ ನಾವು ಗರಂ ಮಸಾಲ, ಧನಿಯಾ ಪೌಡ್ರು ಅದೆಲ್ಲ ಹಾಕ್ತೀವಿ. ಮಸಾಲ ಐಟಮ್ ಏನೇನು ಬೇಕೋ ಹಾಕಿ ಆಮೇಲೆ ನಾವು ಹುರಿದಿಟ್ಕೊಂಡಿರೋಂಥ ಈ ಒಂದು ಕ್ಯಾಬೇಜ್ನ ಹಾಕಬೇಕು. ಕ್ಯಾಬೇಜ್ ಹಾಕಿ ಅದಕ್ಕೆ ಕೊತ್ತಂಬರಿ ಹಾಕ್ರಿ. ಮ್ಯಾಲೆ ಕೊತ್ತಂಬರಿ ಎಲ್ಲ ಪಲ್ಯಕ್ಕೂ ನಾವು ಲಾಸ್ಟೇ ಹಾಕಬೇಕು, ಅಂದ್ರೇ ಅದ್ರದ್ದೊಂದು ಟೇಸ್ಟ್ ಬರ್ತದೆ. ಸೊ ಆಮೇಲೆ ಏನು ಮಾಡಿರಿ, ನಾವು ಮೇನ್ ಇಂಗ್ರೀಡಿಯೆಂಟ್ ಅಂದರೆ ಇದಕ್ಕೆ ಶೇಂಗಾ ಪೌಡ್ರು. ಶೇಂಗಾ ಪೌಡ್ರನ್ನ ಶೇಂಗಾ ಹುರಿದು ಪೌಡ್ರು ಮಾಡಿ ಇಟ್ಕೊಂಡಿರ್ತೀವಿ, ಅದನ್ನೊಂದು 3 ಚಮಚ ಹಾಕ್ರಿ. ಅದಕ್ಕೆ ಏನಾಗ್ತದೆ ಅಂತಂದ್ರೆ ಭಾಳ ಟೇಸ್ಟ್ ಬರ್ತದೆ ಪಲ್ಯ. ಸೊ ಇದಕ್ಕೆ ಜಾಸ್ತಿ ನೀರು ಹಾಕಕ್ಕೆ ಹೋಗ್ಬೇಡ್ರಿ. ಮತ್ತು ಒಂದು ಹನಿ ನೀರನ್ನ ಹಿಂಗೆ ಚಿಮ್ಸ್ರಿ. ಚಿಮ್ಸಿ ಮತ್ತು ಇದನ್ನೇನು ಮಾಡಬೇಕು, ಒಂದೆರಡು ರೌಂಡು ತಿರುವಿ ಮುಚ್ಚಿಟ್ಬಿಡ್ರಿ. ಒಂದೆರಡು ನಿಮಿಷ ಕುದ್ರೆ ಸಾಕು. ಈಗ ಪಲ್ಯ ರೆಡಿ ಆಗ್ತದೆ. ಸೊ ಪಲ್ಯ ನೋಡಿರಿ, ನೀವು ಮಾಡ್ಕೋರಿ, ಮಾಡ್ಕೊಂಡು ಹೆಂಗದಂತ ಕಮೆಂಟ್ ಮಾಡಿರಿ. ಹಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿರಿ, ಮರಿಬೇಡ್ರಿ. Thank you so much for watching.